PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ನಿತ್ಯ ನಿರಂತರ ಜೀವನದಲ್ಲಿ ಜಂಜಾಟ ಇದ್ದಿದ್ದೇ, ನೌಕರಿಯಲ್ಲಿಯೂ ಅದೇ ಸಹಜವಾದ ಒತ್ತಡ. ಈ ಒತ್ತಡವನ್ನು ಮರೆಯುವ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಭೂಮಾಪನ ದಿನಾಚರಣೆಯ ಅಂಗವಾಗಿ ಹಮ್ಮಿಕೊಂಡಿದ್ದ ಕ್ರೀಡಾಕೂಟ ತಾಲೂಕು ಪರವಾನಗಿ ಭೂಮಾಪಕ ಸಂಘದ ಎಲ್ಲ ಪದಾಧಿಕಾರಿಗಳು G K B M S ಆಟದ ಮೈದಾನದಲ್ಲಿ ತಮ್ಮ ಕ್ರೀಡಾ ಮನೋಭಾವವನ್ನು ತಾಳುವ ಮೂಲಕ ಕ್ರೀಡೆಯಲ್ಲಿ ಪಾಲ್ಗೊಂಡ ಕ್ಷಣವಿದು. ಈ ಕಾರ್ಯಕ್ರಮವನ್ನು ಖ್ಯಾತ ಇತಿಹಾಸ ಪ್ರಸಿದ್ಧವಾದಂತಹ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ಬಸವೇಶ್ವರ ಮಠದ ಡಾಕ್ಟರ್ ಧನಂಜಯ ಗುರೂಜಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು.
ಏ ಬೌಲಿಂಗ್ ಮಾಡ್ರಪ್ಪ, ಆಡ್ರ.
ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾನ್ಯ ಭೂದಾಖಲೆಗಳ ಉಪನಿರ್ದೇಶಕರು ಆದಂತಹ ನಿರಂಜನ್ ಎಂ ಎನ್ ಅವರು ತಮ್ಮ ಭೂಮಾಪನ ಇಲಾಖಾ ಸಿಬ್ಬಂದಿಗಳಿಗೆ ಕಿವಿಮಾತು ಹೇಳಿದರು.
ಪರವಾನಗಿ ಭೂಮಾಪಕರ ಸಂಘದಿಂದ ಏನೇ ಕ್ರೀಡೆ ಅಂತ ಆಯೋಜನೆ ಮಾಡಿದ್ದಾರೆ, ಅದು ನಮ್ಮ ರಾಷ್ಟ್ರೀಯ ಭೂಮಾಪನ ದಿನಾಚರಣೆ ಅಂಗವಾಗಿ ಆಚರಣೆ ಮಾಡಿರ್ತಕ್ಕಂಥ ಒಂದು ಕ್ರೀಡಾಕೂಟ ವ್ಯವಸ್ಥೆ ಆಗಿರ್ತದೆ. ರಾಷ್ಟ್ರೀಯ ಭೂಮಾಪನ ದಿನಾಚರಣೆ ಬಗ್ಗೆ ಈಗಾಗಲೇ ನಮ್ಮ ಭೂಮಾಪಕರು ಬಹಳ ವಿಸ್ತೃತವಾಗಿ ಹೇಳಿದ್ದಾರೆ. ಸರಿ, ನಾವು ಯಾವಾಗಲೂ ಭೂಮಾಪನ ಅಂದ ತಕ್ಷಣ ನಮಗೆ ವಿಲಿಯಂ ಲ್ಯಾಂಬ್ಟನ್ ಅವರು ಜ್ಞಾಪಕ ಆಗ್ತಾರೆ. ಸರಿ, ಮಧ್ಯದಲ್ಲಿ ನಮ್ಮ ತಾಲೂಕಿನ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಂಥ ಸರ್ ಬಂದಿದ್ದಾರೆ, ಅವ್ರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. Welcome sir. ಸೇ ನಾವು ಭೂಮಾಪನ ದಿನಾಚರಣೆ ಅಂದ್ರೆ ಭೂಮಾಪನ ದಿನಾಚರಣೆ ಅಂದಾಗ ಪ್ರತಿ ಬಾರಿ ವಿಲಿಯಂ ಲ್ಯಾಂಬ್ಟನ್ ಅನ್ನ ಬ್ರಿಟಿಷ್ ಅಧಿಕಾರಿನ ಮತ್ತೆ ಜಾರ್ಜ್ ಎವರೆಸ್ಟ್ ಅವ್ರನ್ನ ನಾವು ಜ್ಞಾಪಿಸ್ಕೋತೀವಿ. ಹೌದು, ಸಹಜವಾಗಿ ಅವರು ಏಪ್ರಿಲ್ ಹತ್ತರಲ್ಲಿ ಮೆಡ್ರಾಸಿಂದ ಮೇಜರ್ ಬೇಸ್ ಲೈನ್ ಬೆಂಗಳೂರಿಗೂ ಡ್ರಾ ಮಾಡಿದಂಥ ದಿನಾಂಕದ ನೆನಪಿಗೋಸ್ಕರ ಭೂಮಾಪನ ದಿನಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ನಾವು ಇಂಡಿಯನ್ ಮ್ಯಾಥಮೆಟಿಷಿಯನ್ಸ್ ಮತ್ತು ಇಂಡಿಯನ್ ಜಿಯೋ ಗ್ರೇಟ್ ಟ್ರಿಗ್ನೋಮೆಟ್ರಿಕಲ್ ಸರ್ವೇರ್ಸ್ ಆದಂಥ ರಾಧಾನಾಥ್ ಸಿಕ್ದರ್ ಮತ್ತು Nain Singh Rawat. These are the two instrumental surveyors who have involved in the Great Trigonometrical Survey. So ಇದು ಪ್ರತಿ ಬಾರಿ ನಾನು ಯಾವಾಗಲೇ ಸ್ಟೇಜ್ ಸಿಕ್ತಂಥ ಸಂದರ್ಭದಲ್ಲಿ ನಾವು ಇದನ್ನು ಹಂಚ್ಕೋತೀವಿ. ಅವ್ರಿಗೋಸ್ಕರ ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಸ್ಟ್ಯಾಂಪ್ಸ್ ಆಗಿರ್ಬೋದು, ಕಾಯಿನ್ಸ್ ಆಗಿರ್ಬೋದು, ಮೆಮೋರಿಯಲ್ ಕಾಯಿನ್ಸ್ ಅಂತ ಹೇಳ್ತೀವಿ, ಅದನ್ನೆಲ್ಲ ಅವ್ರಿಗೋಸ್ಕರ ನಾವು ಅರ್ಪಿಸಿ ಅವ್ರನ್ನ ನಾವು ಜ್ಞಾಪಿಸ್ಕೊಳ್ಳುವಂಥ ಕೆಲಸಗಳು ಕೂಡ ಈ ದಿನ ಆಗಬೇಕಾಗತ್ತೆ.
ಸೇ ಭೂಮಾಪನ ದಿನಾಚರಣೆ ಅಂಗವಾಗಿ ಆಯೋಜಿಸ್ತಕ್ಕಂಥ ಈ ಕ್ರೀಡಾಕೂಟದ ಬಗ್ಗೆ ಹೇಳ್ಬೇಕಂದ್ರೆ, ಇದು ಬರೀ ಕ್ರೀಡಾಕೂಟ ಆಗಿರಲ್ಲ, ಅದ್ರ ಜೊತೆಗೆ ನಮ್ಮ ಒಗ್ಗಟ್ಟಿನ ಪ್ರದರ್ಶನ ಕೂಡ ಅದು ಆಗಬೇಕು. ಸೇ ನಿಮ್ಮೆಲ್ಲರ ಒಗ್ಗಟ್ಟಿನಿಂದ ಸಾಮಾನ್ಯ ಗುರಿಯತ್ತ ನಾವು ಸಾಗುವಂಥ ಸಂದರ್ಭದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಲೀಡರ್ಶಿಪ್ ಸ್ಕಿಲ್ಸು, ರೆಸಿಲಿಯನ್ಸ್, ಸೇ ಅದ್ರ ಜೊತೆ ಡಿಸಿಪ್ಲಿನ್, ಈ ಮೂರು ಅಂಶಗಳನ್ನ ನಾವು ಮೈಗೂಡಿಸ್ಕೊಂಡಾಗ ಮಾತ್ರ ಕಾಮನ್ ಗೋಲ್ಸ್ಗಳನ್ನ ನಾವು ಅಚೀವ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂದರೆ ಭೂಮಾಪನ ಇಲಾಖೆ ದಿನನಿತ್ಯ ಕಾರ್ಯನಿರ್ವಹಿಸ್ತಕ್ಕಂಥದ್ದು ಗ್ರಾಸ್ ರೂಟ್ ಲೆವೆಲ್ ಇರ್ತಕ್ಕಂಥ ರೈತಾಪಿ ಜನದ ಜೊತೆಗೆ ವರ್ಷ ಪೂರ ನಾವು ನಮ್ಮ ಕೆಲಸಗಳಲ್ಲಿ ಎಂಗೇಜ್ ಆಗಿರ್ತಕ್ಕಂಥ ಒಂದು ಇಲಾಖೆ ಕೂಡ ಆಗಿರುತ್ತೆ. ಯಾಕೆಂದರೆ ನಮ್ಮ ಕೆಲವು ಬಾರಿ ಶನಿವಾರ ಭಾನುವಾರನೂ ಇರಲ್ಲ, ನಾವು ಪ್ರತಿನಿತ್ಯ ಕೆಲಸ ಮಾಡಿರ್ತೀವಿ. ಅದೇ ರೀತಿ ಬೇರೆ ಸರ್ಕಾರಿ ಸಂಸ್ಥೆಗಳ ಥರ ಬೆಳಗ್ಗೆ ಹತ್ತು ಗಂಟೆಗೆ ಬಂದು ಐದು ಗಂಟೆಗೆ ಹೋಗುವಂಥ ಕೆಲಸನೂ ಅಲ್ಲ ನಮ್ಮದು. ಬೆಳಗ್ಗೆ ಏನು ಸಾಯಂಕಾಲ ಫೀಲ್ಡ್ ಮಾಡ್ಕೊಂಬಂದರೆ ಮತ್ತೆ ರಾತ್ರಿ ಮನೆಗೆ ಹೋಗಿ ಅದೇ ಸ್ಕೇಲ್, ಪೆನ್ಸಿಲ್, ಡ್ರಾಯಿಂಗ್ ಶೀಟ್ಸ್ಗಳನ್ನ ಇಟ್ಕೊಂಡು ದಾಖಲಾತಿಗಳನ್ನ ನಿರ್ವಹಣೆ ಮಾಡಿ ಅಪ್ಲೋಡ್ ಮಾಡಿ, ಕೆಲವರು ಮಧ್ಯರಾತ್ರಿ ಎಲ್ಲ ಕೂಡ ಕೆಲಸ ಮಾಡಿರ್ತಾರೆ, ನಾವು ಮಾಡಿದ್ದೀವಿ. ಇದೆಲ್ಲ ನಮಗೆ ಜ್ಞಾಪಕ ಇದೆ. Twenty four bar seven employees ಅಂತ ಹೇಳೋದ್ರಲ್ಲಿ ಏನೂ ಆಶ್ಚರ್ಯ ಇಲ್ಲ. ಹೌದು, ಸೇ ಇಂಥ ದಿನನಿತ್ಯ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ನಮಗೆ ನಮ್ಮ ಕಚೇರಿ ಒಳಗಡೆ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳನ್ನ, ಅದು ಕುಶಲೋಪರಿಗಳಾಗಲಿ, ಪರಿಚಯಗಳಾಗಲಿ, ಅಥವಾ ನಮ್ಮಲ್ಲಿರ್ತಕ್ಕಂಥ ಲೀಡರ್ಶಿಪ್ಸ್ಗಳನ್ನ ಎಕ್ಸ್ಪ್ಲೋರ್ ಮಾಡೋದ್ರಲ್ಲಾಗಲಿ, ಅಥವಾ ನಮ್ಮಲ್ಲಿರ್ತಕ್ಕಂಥ ಒಗ್ಗಟ್ಟಿನ ಪ್ರದರ್ಶನಗಳನ್ನ ನಾವು ಮಾಡೋದಾಗಲಿ, ಇಂಥ ಕ್ರೀಡಾಕೂಟಗಳಿಂದ ಅದು ಸಾಧ್ಯ ಆಗುತ್ತೆ ಅನ್ನೋದು ನನ್ನ ಭಾವನೆ. ಆ ಕಾರಣಕ್ಕೆ ನಿಮ್ಮ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ನನಗೆ ಬಂದು ಕೇಳಿದ ತಕ್ಷಣ ವಿತೌಟ್ ಸೆಕೆಂಡ್ ಥಾಟ್ಸ್, ಅದು ವರ್ಕಿಂಗ್ ಡೇ ಆಗಿದ್ರು ಕೂಡ ಜನಗಳಿಗೆ ಒಂದು ದಿನದ ಮಟ್ಟಿಗೆ ನಾವು ಸುಧಾರಿತ ವ್ಯವಸ್ಥೆಯಲ್ಲಿ ಬೇರೆ ಆಲ್ಟರ್ನೇಟಿವ್ ಆಗಿ ಎಕ್ಸ್ಟ್ರಾ ಕೇಸಸ್ ಡಿಸ್ಪೋಸ್ ಮಾಡ್ಬೋದು, ಒಂದಿನ ಆಚರಣೆ ಮಾಡಿ ಅಂತ ನಾನೇ ಸ್ವತಃ ಅವ್ರಿಗೆ ಅನುಮತಿಯನ್ನು ನೀಡೋದ್ರ ಜೊತೆಗೆ ಕಾರ್ಯಕ್ರಮಕ್ಕೂ ಕೂಡ ನಾನು ಹಾಜರಾಗಿದ್ದೀನಿ. ಸರಿ, ಇದರಲ್ಲಿ ಸರಿ ನಾವು ಏನು ಈ ಕ್ರೀಡಾಕೂಟದಿಂದ ಒಂದು ಮೆಸೇಜ್ ಕೂಡ ಕೊಡೋದಾದರೆ, ಈಗಾಗಲೇ ಭೂಮಾಪನ ದಿನಾಚರಣೆ ಅಂಗವಾಗಿ ತಾವು ಆಯೋಜಿಸ್ತಾ ಇರೋದ್ರಿಂದ ಹೇಳಬೇಕಾಗಿದ್ದಂಥ ಕಡ್ಡಾಯ ವಿಚಾರ. ಭೂಮಾಪನ ಇಲಾಖೆ ಸರಿಸುಮಾರು ನೂರ ಎಂಬತ್ತಿನ್ನೂರು ವರ್ಷಗಳಿಂದ ನಾವು ನೋಡ್ಕೊಂಡು ಬಂದಿರತಕ್ಕಂಥ ಐತಿಹಾಸಿಕ ಇಲಾಖೆ. ಸೊ ಈ ಇಲಾಖೆ ಒಳಗಡೆ ನಾವು ಹಲವು ಮೈಲುಗಲ್ಲುಗಳನ್ನ ಈಗಾಗಲೇ ದಾಟಿ ನಾವು ಬಂದಿದ್ದೀವಿ. ಸೊ ಚೈನ್ ಅಂಡ್ ಸರ್ವೆ ಇಂದ ಸ್ಟಾರ್ಟ್ ಆಗಿದ್ದಂಥ ಒಂದು ಅಳತೆ ಮಾನದಂಡಗಳು, ಪದ್ಧತಿಗಳು ಇವತ್ತಿನ ಡ್ರೋನ್ ಮತ್ತು ಜಿ I S ಟೆಕ್ನಾಲಜೀಸ್ವರೆಗೂ ನಾವು ಇದ್ದೀವಿ. ಜಿ I S ಅನ್ನೋದು vast information area. ಸೇ ಜಿ I ಎಸ್ನ ಬಳಸಿ ನಾವಿವತ್ತು ರೋವರ್ಸ್ ಅನ್ನೋ ಒಂದು ಇನ್ಸ್ಟ್ರೂಮೆಂಟ್ಸಿಂದ ಅಳತೆನ ಮಾನದಂಡವಾಗಿ ಇಟ್ಕೊಳ್ಳೋಂಥ ಪದ್ಧತಿಗೆ ನಾವೀಗಾಗಲೇ ದಾಪುಗಳನ್ನ ಹಾಕಿ ಈಗ ನಾವು ನಿಂತಿದ್ದೀವಿ. ಇದು ಒಂದು ಐತಿಹಾಸಿಕ ಬೆಳವಣಿಗೆ ನಮ್ಮ ಇಲಾಖೆಗಳಲ್ಲಿ. ಸೊ ಇಂತಹ ಬೆಳವಣಿಗೆಗಳಿಗೆ ನಮ್ಮೆಲ್ಲ ಸಹಕಾರಿಯಾಗಿರ್ತಕ್ಕಂಥ ಅದು ಸರ್ಕಾರಿ ಭೂಮಾಪಕರಾಗಿರ್ಬೋದು, ಪರವಾನಗಿ ಭೂಮಾಪಕರಾಗಿರ್ಬೋದು, ಇಬ್ಬರದು ರೋಲ್ಸ್ ಇವಾಗ ಈಕ್ವಲ್ ಆಗಿ ಇದೆ.
We don't discriminate by the name of licence service ಮತ್ತು government service. We just discriminate based on your work qualifications ಅನ್ನೋದು ಒಂದಿದೆ. ಹಲವಾರು ಬೇಡಿಕೆಗಳಿದೆ. ಅದನ್ನೀಗಾಗಲೇ ಇಲಾಖಾ ಮುಖ್ಯಸ್ಥರಿಂದನೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದನ್ನು ನಾವು ಪ್ರದರ್ಶನ ಮಾಡೋಂಥದ್ದು ಕೂಡ ಈಗಾಗಲೇ ಒಂದು ವೇದಿಕೆಯಲ್ಲಿ ಅದು ಆಗಿದೆ. ಸರ್ಕಾರ ಅದನ್ನು ಭಾಳ ಸ್ಪಂದನಾಶೀಲವಾಗಿ ಪರಿಗಣಿಸಿ ಮುಂದಿನ ದಿನಗಳಲ್ಲಿ ಒಳ್ಳೆ ಅದಕ್ಕೆ ರಿಸಲ್ಟ್ಸ್ ಕೂಡ ಸಿಗುವಂಥದ್ದು ಕೂಡ ಅವಕಾಶಗಳಿದೆ ಅನ್ನೋದನ್ನು ನಾನು ನಿಮಗೆ ಈ ಮೂಲಕ ತಿಳಿಸ್ತಾ, ಸೊ ಇಂಥ ಕ್ರೀಡಾಕೂಟಗಳಿಂದ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಆತ್ಮಸ್ಥೈರ್ಯ ಜಾಸ್ತಿ ಆಗಲಿ ಮತ್ತು ಮುಂದಿನ ದಿನಗಳಲ್ಲಿ ನಾವು ಹೆಚ್ಚು ಹೆಚ್ಚು ಕೆಲಸ ಮಾಡೋದಕ್ಕೆ ಇದು ಅನುಕೂಲವಾಗಿರಲಿ. ಈ ಒಂದು ದಿನದ ಕೆಲಸ ಏನಿದೆ ಅದನ್ನು ಮುಂದಿನ ದಿನಗಳಲ್ಲಿ ಸರಿತೂಗಿಸೋದು ಕೂಡ ನಮ್ಮ ಕರ್ತವ್ಯ.
ಭೂ ಮಾಲೀಕರ ಸಂಘ ಇವತ್ತು ಬಹಳ ಅರ್ಥಪೂರ್ಣವಾಗಿ ಒಂದು ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ. ಇವತ್ತು ರಾಷ್ಟ್ರೀಯ ಭೂಮಾಪಕರ ದಿನಾಚರಣೆ. ಮನುಷ್ಯ ನಾವೇನೇ ಮಾಡಬೇಕಾದ್ರೂ ಸರಿಯೇ ಒಳ್ಳೆ ಮನ್ಸಿಟ್ಕೊಂಡು ನಾವು ಮಾಡಬೇಕು. ಜೀವನ ಅನ್ನೋದು ಒಂದು ಬದುಕು ಜಟಕಾ ಬಂಡಿ. ನಾವು ಬದುಕನ್ನ ಕಟ್ಕೊಳ್ಳೋದಕ್ಕೆ ಸಾವಿರಾರು ಕಿಲೋಮೀಟರ್ ಇವತ್ತು ಕುಣಿಗಲ್ ತಾಲೂಕಿಗೆ ಇವತ್ತು ನೀವೆಲ್ಲರೂ ಇವತ್ತು ಜಾಗಕ್ಕೆ ಬಂದಿದ್ದೀರಾ. ಉತ್ತರ ಕನ್ನಡ, ಬಿಜಾಪುರ, ರಾಯಚೂರು, ಚಿತ್ರದುರ್ಗ, ಹಾವೇರಿ, ಶಿವಮೊಗ್ಗ ನಾನಾ ತಾಲೂಕುಗಳಿಂದ ಕುಣಿಗಲ್ ತಾಲೂಕಿಗೆ ಒಂದು ಈ ಜಾಗದಲ್ಲಿ ಬಂದು ತಮ್ಮದೇ ಆದ ಒಂದು ಬದುಕನ್ನ ಕಟ್ಕೊಳ್ಳೋಕೆ ಇವತ್ತು ಈ ಜಾಗಕ್ಕೆ ಬಂದಿದ್ದೀರಾ. ಬದುಕನ್ನ ಕಟ್ಕೋಬೇಕಾದ್ರೆ ನೂರಾರು ಸಮಸ್ಯೆಗಳು ಬರ್ತವೆ, ನೂರಾರು ಅಡೆತಡೆಗಳು ಬರ್ತವೆ. ಕೂಡಿಟ್ಟಣ ಬಂಧು ಬಳಗದ ಪಾಲು, ಬಚ್ಚಿಟ್ಟಣ ಅವರ ಪರವರ ಪಾಲು, ನಮ್ಮ ಭೂಮ್ತಾಯಿ ನಮ್ಮ ಸತ್ ಮೇಲೆ ಭೂಮ್ತಾಯಿ ಮಣ್ಪಾಲು ಎಂಬುದಕ್ಕೋಸ್ಕರ ನಾನು ನೋಡಿದೆ. ಈ ದೇಹ ಮಣ್ಗೋಗ್ಬೇಕಾದ್ರೆ ಹಲವಾರು ಜಂಜಾಟಗಳು ಬರ್ತವೆ, ಹಲವಾರು ಅವಮಾನಗಳು ಬರ್ತವೆ, ಅಪಮಾನಗಳು ಬರ್ತವೆ. ನಾವೆಲ್ಲೇ ಹೋಗ್ಬೇಕಾದ್ರೆ ಸೋಲನ್ನ ಸ್ವೀಕಾರ ಮಾಡಿ ಗೆಲುವು ತಾನ ಹುಡ್ಕೊಂಡ್ ಬರ್ತದೆ ಖಂಡಿತ. ನಾವೆಲ್ಲೇ ಹೋದ್ರು ಸರ್ ಗೆಲ್ಲಬೇಕು ಅಂತ ನೀವು ಹೋಗ್ಬೇಡಿ, ನೀವು ಸೋಲನ್ನ ಸ್ವೀಕಾರ ಮಾಡಿ. ಇವತ್ತು ನಾನು ಈ ಒಂದು ಸಭೆ ಮುಂದೆ ನಾನು ಒಂದು ಮಾತಾಡಕ್ ಇಷ್ಟಪಡ್ತೀನಿ ಖಂಡಿತ. ನಾನು ಮನುಷ್ಯ ತನ್ನದಾದ ಬದುಕನ್ನ ಬಿಟ್ಟು, ತನ್ನ ಹೆಂಡತಿ ಮಕ್ಕಳನ್ನ ಬಿಟ್ಟು ಇವತ್ತು ಈ ಜಾಗಕ್ಕೆ ಮೂರ್ ತಿಂಗಳು ಆರು ತಿಂಗಳು ತಂದೆ ತಾಯಿ ಮಖ ನೋಡ್ದಂಗೆ ಇವತ್ತು ನಿಷ್ಠೆ ಪ್ರಾಮಾಣಿಕವಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿ ನಡೆದಂತ ಒಂದು ಘಟನೆ ಕೇಳಿರುವುದು ನೀವು. ಒಂದು ಕ್ರಷರ್ ಇರ್ತದೆ, ಒಬ್ಬ ಕ್ರಷರ್ ಮಾಲೀಕ ಗುಂಡಾಗಿರಿ ವರ್ತನೆ ಮಾಡ್ತಾ ಇರ್ತಾರೆ. ಅಲ್ಲ ರೈತರು ಇರ್ತಾರೆ, ಒಂದು ಜಮೀನು ಸರ್ವೆ ಮಾಡಕ್ ಹೋಗಿರ್ತಾರೆ. ಆ ಸರ್ವೆ ಮಾಡಕ್ ಹೋದಾಗ ಒಂದು ನ್ಯಾಯ ರೀತಿಯ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಎಂಬುದಕ್ಕೆ ಎಲ್ಲಾರು ಅಧಿಕಾರಿಗಳು ಹೋಯ್ತಾರೆ, ರೈತಾಪಿ ಕುಟುಂಬದವರು ಹೋಯ್ತಾರೆ. ಗುಂಡಾವರ್ತನೆಯಿಂದ ಒಬ್ಬ ರೈತನ ಮೇಲೆ ಫೈರಿಂಗ್ ಮಾಡ್ತಾರೆ. ಖಂಡಿತ ಹೇಳ್ತೀನಿ ಕೇಳಿ, ಇದು ಅಮಾನೀಯ ಕೃತ್ಯ. ಅದು ಜೀವನದಲ್ಲಿ ಮನುಷ್ಯ ಅಧಿಕಾರ ಅಂದ್ಬಿಟ್ಟು ನಾವು ಅದನ್ನ ದುರಾಂಕಾರ ಪಡಿಸ್ಕೊಳ್ಳೋದಲ್ಲ. ಜೀವನದ ಹಣ ಇದೆ ಎಂಬುದಕ್ಕೋಸ್ಕರ ಅಹಂಕಾರ ಪಡೋದಲ್ಲ. ಅಹಂಕಾರವನ್ನ ಬಿಡಬೇಕು, ದುರಹಂಕಾರವನ್ನ ಬಿಡಬೇಕು, ನಾನು ನಂದು ಎನ್ನುವುದನ್ನು ಬಿಡಬೇಕು. ಈ ಜೀವನ ಮನುಷ್ಯ ನಾವೇನೇ ಮಾಡಬೇಕಾದ್ರೂ ಸರಿ ಸದ್ಗುಣ, ಸಹಬಾಳ್ವೆ, ಮಾನವೀಯತೆಯನ್ನ ವರ್ತನೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ಬೇಕು ಅಂತ ಈ ಸಭೆಗಳ ಮುಂದೆ ನಾನು ಖಂಡಿತ ಹೇಳಕ್ ಇಷ್ಟಪಡ್ತೀನಿ. ನಾನು ಇವತ್ತು ಈ ಕುಣಿಗಲ್ ತಾಲೂಕಲ್ಲಿ ನಮ್ಮ ತುಮಕೂರು ಜಿಲ್ಲೆಗೆ ನಿರಂಜನ್ ಸರ್ ಬಂದಿರುವಂತದ್ದು ಒಂದು ಕೆಲಸ ಕಾರ್ಯಗಳು ಎಷ್ಟೋ ಹಲವಾರು ಭೂಮ ದಾಖಲೆಗಳು ಎಲ್ಲ ಧೂಳಿಡಿದೋಗಿದ್ದು. ನಾನು ಕೇಳಿರೋಂಥ ಪ್ರಕಾರ ನನ್ನ ಮಠಕ್ಕೆ ಒಂದು ಹಲವಾರು ನಮ್ಮ ಎ ಸಿ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಕೆಲವೊಂದು ತಹಸೀಲ್ದಾರ್ಗಳಾಗಿರ್ಬೋದು, ವಿ ಎ ಆಗಿರ್ಬೋದು, ಪ್ರತಿಯೊಬ್ಬರು ನನ್ನ ಮಠಕ್ಕೆ ಬಂದು ಆಶೀರ್ವಾದ ತಗೊಂಡು ಬರ್ತಾರೆ. ಇವರು ಬಡವರ ಬಗ್ಗರಿಗೆ ಕಲ್ಪಿಸಿಕೊಡುವಂತ ಕೆಲಸ ಕಾರ್ಯಗಳನ್ನ ಎಷ್ಟೋ ವರ್ಷಗಳಿಂದ ದಾಖಲೆಗಳು ಧೂಳಿಡಿದಂತ ಇವತ್ತು ಎಷ್ಟೋ ಜನಗಳಿಗೆ ಇವತ್ತೊಂದು ಒಳ್ಳೆ ಕೆಲಸವನ್ನ ಮಾಡಿದ್ರೆ ನಾನು ಬಹಳ ಕಿವಿಯಿಂದ ಕೇಳಿದ್ದೀನಿ, ಬಹಳ ಹತ್ತಿರದಿಂದ ಕೇಳಿದ್ದೀನಿ. ಮನುಷ್ಯ ಜಾತಿ ಭೇದ ಪಂಥವಿಲ್ಲದೆ ಅವನ್ಯಾರವ ಇವನ್ಯಾರವ ಇವ ನಮ್ಮವ ಇವ ನಮ್ಮ ಎಂಬುದಕ್ಕೋಸ್ಕರ ಎಲ್ಲಾ ತಾಲೂಕಿನ ಜಿಲ್ಲೆ ಮಕ್ಕಳನ್ನ ಒಗ್ಗೂಡಿಸಿ ಒಂದು ಕೆಲಸವನ್ನ ಮಾಡ್ತಾರಂತ ನಿರಂಜನ್ ಸರ್ಗೆ ಅವರ ಅಭಿನಂದನೆ ಮೊದಲು ನಾನು ತಿಳಿಸ್ತೀನಿ ಖಂಡಿತ ನಮ್ಮ ಮಠದ ಪರವಾಗಿ. ಇವತ್ತು ಕುಣಿಗಲ್ ತಾಲೂಕಿಗೆ ಇವತ್ತು ನಮ್ಮ ರಶ್ಮಿ ಮೇಡಮ್ ತಹಸೀಲ್ದಾರ್ ಮೇಡಮ್ ಬಂದು ಅಯ್ಯೋ ಜಾಗದಲ್ಲಿ ಇವತ್ತು ಅವ್ರನ್ನ ನಾನು ನೆನ್ಸ್ಕೊತೀನಿ. ನಾನು ಒಂದು ಹೆಣ್ಣು ಮಗಳು, ಅವಳು ಮಹಾಲಕ್ಷ್ಮಿ. ಜೀವನದಲ್ಲಿ ಒಬ್ಬ ಹೆಣ್ಣು ಈ ತಾಲೂಕಿನಲ್ಲಿ ಎಷ್ಟೋ ಇವತ್ತು ಹಲವಾರು ಕೋಮುಗಲಗಳಾಗ್ತವೆ, ಹಲವಾರು ದುಷ್ಟ ಜನಗಳ ಸಹವಾಸಗಳು, ಕಿಡಿಗೇಡಿಗಳು ಹಲವಾರು ತೊಂದರೆಗಳು ಕೊಡ್ತಾರೆ. ಒಂದು ಎಲ್ಲೇ ಒಂದು ಚೂರು ಚಾಚು ತಪ್ಪುಗಳೇ ಪರ ವಿರೋಧವಿಲ್ಲದೆ ಇಲ್ದಂಗೆ ಅವರ ಒಂದು ಸ್ಪಾಟಿಗೆ ಹೋಗಿ, ಒಂದು ಜಮೀನ್ಗೆ ಹೋಗಿ ಅಳತೆ ಮಾಡಿ, ಸರ್ವೆ ಮಾಡಿ, ಸ್ಕೆಚ್ ಮಾಡಿ, ಅಲ್ಲನ್ನ ಯಾವುದೇ ಒಂದು ಗಲಾಟೆ ಆಯ್ತು ಆದ್ರೂ ಒಂದು ಸಮಾಧಾನ ಮಾಡಿ ಒಗ್ಗೂಡಿಸಿ ಕೆಲಸವನ್ನ ಮಾಡ್ತಾರೆ ಅಂತ ನಮ್ಮ ರಶ್ಮಿ ಮೇಡಮ್ ಅವ್ರು ಬಹಳ ಒಂದು ಶಿಸ್ತುಬದ್ಧವಾಗಿ ಇವತ್ತು ಈ ವರ್ಷದಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ನಮ್ಮ ರಶ್ಮಿ ಮೇಡಮ್ ಅವರಿಗೆ ಈ ಜಾಗದಲ್ಲಿ ನಾನು ಬಸವೇಶ್ವರ ಮಠ ನಾನು ಖಂಡಿತ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ ಖಂಡಿತ. ಮನುಷ್ಯ ಟೈಮ್ ನೋಡ್ಕೊಂಡು ಕೆಲಸ ಮಾಡಿದವನು ಉದ್ಧಾರ ಆಗಿಲ್ಲ, ಟೈಮ್ ನೋಡ್ದಲೆ ಕೆಲಸ ಮಾಡಿದವನು ಜೀವನವನ್ನ ಸಾಧನೆಗೆ ಗುರಿ ಮುಟ್ಟಿದಾರೆ ಅಂತ ನಾನು ಖಂಡಿತ ಹೇಳಕ್ ಇಷ್ಟಪಡ್ತೀನಿ. ನಾನು ಗಡಿಯಾರ ಕೆಟ್ಟೋಗ್ಬಿಟ್ರೆ ಇಪ್ಪತ್ತೈದು ಅಂಗಡಿ ರಿಪೇರಿ ಮಾಡೋರು ಸಿಗ್ತಾರೆ, ನಮ್ ಜೀವನವನ್ನ ಕೆಟ್ಟೋಗ್ಬಿಟ್ರೆ ಭಗವಂತ ನಾವನ್ನೇ ನಾವು ರೆಡಿ ಮಾಡ್ಕೋಬೇಕು ಅಂತ ನಮ್ ಜನತೆಗೆ ಹೇಳಕ್ ಇಷ್ಟಪಡ್ತೀನಿ ಖಂಡಿತ. ನಾನು ಮನುಷ್ಯ ವ್ಯಕ್ತಿ ಪದವಿ ಮುಖ್ಯ ಅಲ್ಲ, ವ್ಯಕ್ತಿಗೆ ಭಾಷಣ ಮುಖ್ಯ ಅಲ್ಲ, ವ್ಯಕ್ತಿಗೆ ಜೀವನ ಮುಖ್ಯ ಅಂತ ನಾನು ಖಂಡಿತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಈ ಜಾಗದಲ್ಲಿ ಪ್ರತಿಯೊಬ್ಬ ಟೆಂಡರ್ ಮುಖಾಂತರ ಬಂದಿರ್ತಾರ, ಬೇಸಿಕ್ ಕಾಂಟ್ರಾಕ್ಟ್ ಮುಖಾಂತರ ಬಂದಿರ್ತೀರಾ, ಕೆಲವು ಸರ್ಕಾರಿ ಪರವಾನಗಿ ತಗೊಂಡ್ ಬಂದಿರ್ತೀರಾ. ಇವತ್ತು ನಾನು ಯಾವೆಲ್ಲ ಒಂದ್ಸಲ ಅರ್ಸಕ್ ನಾನು ಫೋನ್ ಮಾಡ್ತಾ ಇರ್ತೀನಿ ನಮ್ ಜಯರಾಜ್ ಅವ್ರಿಗೆ, ಏನ್ ಮಾಡ್ತಿದ್ರೆ ಕೆಲಸ ಅಂದ್ಬಿಟ್ಟು ಕೇಳಿದ್ರೆ ಹನ್ನೆರಡು ಗಂಟೆ ಆಗ್ಲಿ ಒಂದ್ ಗಂಟೆ ಆಗ್ಲಿ ಅವರು ಸಿಸ್ಟಮ್ ಮುಂದೆ ಕೂತ್ಕೊಂಡು ನಾನು ಡಾಕ್ಯುಮೆಂಟ್ಸ್ ಮಾಡ್ತಾ ಇದ್ದೀನಿ, ಸ್ಕೆಚ್ ಮಾಡ್ತಾ ಇದ್ದೀನಿ, ಎಂಟ್ರಿ ಮಾಡ್ತಾ ಇದ್ದೀನಿ, ಸಿಸ್ಟಮ್ ಅಪ್ಲೋಡ್ ಮಾಡ್ಬೇಕು, ಬೆಳಗ್ಗೆ ಸ್ಪಾಟ್ಗೆ ಹೋಗ್ಬೇಕು, ನಾನು ರೈತರಿಗೆ ಕೆಲಸ ಕೊಡ್ಬೇಕು, ಕೋರ್ಟಿಗೆ ಕೊಡ್ಬೇಕು. ಯಾಕೆಂದ್ರೆ ನಾವು ಬರೀ ಎಂಟು ಅವರ್ ಕೆಲಸ ಮಾಡಿ ಸೊಂಟ ನೋವು ಬತ್ತು, ಕಾಲ್ ನೋವು ಬತ್ತು, ಕೈ ನೋವು ಬತ್ತು, ರೆಸ್ಟ್ ತಗೋಬೇಕು ಅಂತ ನಾವು ರಿಲ್ಯಾಕ್ಸ್ ಮಾಡ್ಕೋತೀವಿ. ಎಲ್ಲಾರು ಹೆಂಡತಿ ಮಕ್ಳು ಕರ್ಕೊಂಡು ಒಂದ್ ಒಳ್ಳೆ ರೆಸಾರ್ಟ್ಗೆ, ಕ್ಲಬ್ಗೆ, ಹೋಟ್ಲಿಗೆ ಹೋಗ್ಬಿಟ್ಟು ಒಳ್ಳೆ ನಾವ್ ಒಂದೊಳ್ಳೆ ನೆಮ್ಮದಿ ಸಿಗ್ಲಿ ಅಂತ ಹೋಯ್ತೀವಿ. ಯಾಕೆಂದ್ರೆ ನೀವು ಯಾವತ್ತು ತನ್ನ ಹೆಂಡತಿ ಮಕ್ಕಳನ್ನು ಒಂದು ದಿವಸ ಈ ಸರ್ಕಾರಿ ಕೆಲಸದಲ್ಲಿ ತಾಲೂಕ್ ವ್ಯಾಪ್ತಿ ಬಂದಂತ ಕೆಲಸ ನಿಮ್ ಹೆಂಡತಿ ಮಕ್ಕಳನ್ನ ಕರ್ಕೊಂಡೋಗಿ ಒಂದ ಮೂರ್ ಅವರ್ ಕಾಲ ನಾಲ್ಕು ಅವರ್ ಕಾಲ ಒಂದು ನೆಮ್ಮದಿ ಸಿಗ್ಬೇಕು ಅಂತ ನಾನು ಎಲ್ಲೋ ಒಂದು ಹೋಟ್ಲಿಗೆ ಹೋಗಿ ಡಿನ್ನರ್ಗೆ ಹೋಗಿರೋಂಥದ್ದು ನಾವು ಖಂಡಿತ ನಾನು ನಿಮ್ಮ ನೋಡಿಲ್ಲ. ರೈತರು ಕೆಲಸ ಮಾಡ್ಕೊಡ್ಬೇಕು, ರೈತರು ಜೀವನ ಕಲ್ಪಿಸ್ಕೊಡ್ಬೇಕು, ರೈತರಿಗೆ ಒಳ್ಳೆ ಒಂದು ಸಂದೇಶ ಕೊಡ್ಬೇಕು ಅಂತ ಇಪ್ಪತ್ನಾಲ್ಕು ಗಂಟೆ ಹನ್ನೆರಡು ಗಂಟೆ ಆಗ್ಲಿ ಒಂದ್ ಗಂಟೆ ಆಗ್ಲಿ ನೀವು ಕೆಲಸ ಮಾಡ್ತಾ ಇರೋದು ನಾನು ಕಣ್ಣಾರೆ ನಾನು ನೋಡಿದ್ದೀನಿ. ಯಾಕೆಂದ್ರೆ ಹಿಂದೆ ಬಸವೇಶ್ವರ ಮಠಕ್ಕೆ ಯಾವುದೇ ಆದ್ರೂ ಒಂದು ದಾಖಲೆಗಳಿರ್ಲಿಲ್ಲ.
ಮನುಷ್ಯ ಮನುಷ್ಯಗೆ ಬಾಡಿ ಒಂದು ದೇಹಕ್ಕೆ ತೊಂದರೆ ಆದಾಗ ಹೆಂಗೆ ನಾವು ಟ್ರೀಟ್ಮೆಂಟ್ ಅನ್ನ ತಗೋತೀವಿ, ನಮ್ ಡಾಕ್ಯುಮೆಂಟ್ ಅಷ್ಟೇ ಮುಖ್ಯವಾಗಿರ್ತದೆ ಅಂತ ಖಂಡಿತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಾನು ಬಸವೇಶ್ವರ ಮಠಕ್ಕೆ ನೂರ ಅರವತ್ತೊಂದರ ಆಂಜನೇಯ ಇಡೀ ವಿಶ್ವ ಮಟ್ಟದಲ್ಲೇ ರಾಷ್ಟ್ರ ಮಟ್ಟದಲ್ಲಿ ಒಂದು ಹೆಸರು ಪಡೆದಿದೆ. ಅದು ಹಲವಾರು ಮೊನ್ನೆ ರಾಜ್ಯಪಾಲರು ಬಂದು ಉದ್ಘಾಟನೆ ಮಾಡಿದ್ರು. ಅವಾಗ ನನ್ಗೆ ಮಠಕ್ಕೆ ಒಂದು ರೋಡ್ ಇರ್ಲಿಲ್ಲ. ಇವತ್ತು ನನ್ನ ತಾಲೂಕು ಪಂಚಾಯತ್ ಇಂದ ರಮೇಶ್ ಸರ್ ತಹಸೀಲ್ದಾರ್ ಇವತ್ತು ಈ ಜಾಗದಲ್ಲಿ ನಾನು ನೆನ್ಸ್ಕೊತೀನಿ. ನಮ್ಮ ಸಾಹೇಬ್ರು ಇಲ್ಲೇ ಇದ್ದಾರೆ. ಖಂಡಿತ ಬಹಳ ಇವತ್ತು ನೀವು ಮಾಡಿದಂತ ಕೆಲಸ, ಇವತ್ತಿಂದೆ ಎಂಟಡಿ ಇದ್ದಂತ ರೋಡನ್ನ ಇಪ್ಪತ್ತೈದು ಅಡಿ ರೋಡ್ ಅವತ್ತಿಂದ ಗುಂಡಾವರ್ತ ಕತ್ತಿಗುಡ್ಲು ಮಚ್ಚು ಏನೇನೋ ತಂದು ರೋಡ್ ಬಿಡಬಾರ್ದು, ಇವನ್ಗೆ ಏನಾರು ಮಾಡಿದ್ರೆ ಅಲ್ಲೇ ಮಾಡ್ಬೇಕು, ಡಿಪಾರ್ಟ್ಮೆಂಟ್ ಅವ್ರಿಗೆ ತೊಂದರೆ ಕೊಡ್ಬೇಕು, ರಮೇಶ್ ಅವ್ರಿಗೆ ತೊಂದರೆ ಕೊಡ್ಬೇಕು, ಇಲ್ಲಿನ ಸರ್ವೆ ಡಿಪಾರ್ಟ್ಮೆಂಟ್ ತೊಂದರೆ ಕೊಡ್ಬೇಕು. ಎಷ್ಟೋ ಕಿಡಿಗೇಡಿಗಳ ಅವತ್ತು ಬಂದು ನಿಂತ್ಕೊಂಡ್ರು. ನಾವೇನೇ ಮಾಡ್ಬೇಕಾದ್ರೆ ಒಂದು ಜಾಗವನ್ನ ತೆರವು ಮಾಡಿಸ್ಬೇಕಾದ್ರೆ ಮೊದಲು ಡಾಕ್ಯುಮೆಂಟ್ ಕರೆಕ್ಟ್ ಆಗಿರ್ತಂದ್ರೆ ಅಂತ ಸಾವಿರ ಜನ ಬಂದು ನಿಲ್ಕೊಂಡು ಎದುರಿಸ್ಬೋದು ಅಂತ ನಾ ಖಂಡಿತ ಚೆನ್ನಾಗಿ ಬಂದು ಹೇಳಕ್ ಇಷ್ಟಪಡ್ತೀನಿ ನಾನು.
ಪೊಲೀಸು ಮತ್ತೆ ಸರ್ವೆ ಡಿಪಾರ್ಟ್ಮೆಂಟ್ ಇವೆರಡು ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಪ್ರತಿನಿತ್ಯ ನಮ್ದು ನಿಮ್ದು ಅವಿನಾಮವಾದ ಸಂಬಂಧಗಳು ಇದ್ದೇ ಇದೆ. ಒಂದಲ್ಲ ಒಂದು ಈಗ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣಗಳು ದಾಖಲಾಗ್ತಿರೋದೆಲ್ಲ ಸಿವಿಲ್ ಡಿಸ್ಪ್ಯೂಟ್ ಸಂಬಂಧಪಟ್ಟಂಗೆ, ಸಿವಿಲ್ ವಿವಾದಕ್ಕೆ, ಜಮೀನು ವಿವಾದಕ್ಕೆ ಸಂಬಂಧಪಟ್ಟ ಹಾಗೇನೆ ಕ್ರಿಮಿನಲ್ ಅದರೊಳಗೆ ಅಳವಡಿಸ್ಕೊಂಡು ಗಲಾಟೆಗಳಾಗ್ತವೆ. ಉದಾಹರಣೆಗೆ ಯಾವುದೋ ಜಮೀನು ಒತ್ತುವರಿ ಆಗಿರ್ಬೋದು, ದೇವರಿ ಒತ್ತುವರಿ ಆಗಿರ್ಬೋದು, ಮತ್ತೆ ಅಳತೆಲಿ ವ್ಯತ್ಯಾಸಗಳಾಗಿರ್ಬೋದು, ಅದ್ರ ಸಂಬಂಧಪಟ್ಟಂಗೆ ಗಲಾಟೆ ಆಗ್ತವೆ. ಒತ್ತುವರಿ ನಿಮ್ ವ್ಯಾಪ್ತಿಗೆ ಬಂದ್ರೆ ಗಲಾಟೆ ನಮ್ಮ ವ್ಯಾಪ್ತಿಗೆ ಬರುತ್ತೆ. ಆದ್ರಿಂದ ನಾವೇನ್ ಮಾಡ್ತೀವಿ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟ ತಕ್ಷಣ ದೂರು ದಾಖಲು ಮಾಡಿ ಇದು ಯಾರಿಗೆ ಸಂಬಂಧಿತ ಸೇರಿದಾಗಿರ್ತದೆ ಮತ್ತೆ ಯಾರ್ದು ತಪ್ಪಾಗಿದೆ ಅನ್ನೋದ್ರ ಬಗ್ಗೆ ತಮ್ಗೆ ಮನವಿ ಪತ್ರಗಳನ್ನ ಕೊಟ್ಕೊಂಡು ನಾವು ನೀವು ಜೊತೆಲಿ ಒಟ್ಟಿಗೆನೆ ನಿಮ್ಮ ಸಹಾಯ ತಗೊಂಡು ನಾವು ಕೆಲಸವನ್ನ ಮಾಡುವಂತ ಪದ್ಧತಿ ಬಂದಿದೆ. ಆದ್ರಿಂದ ನೀವೆಲ್ಲ ನಮಗೋಸ್ಕರ ಪೊಲೀಸ್ ಇಲಾಖೆ ಕೊಟ್ಟ ತಕ್ಷಣ ನೀವು ರಿಪೋರ್ಟ್ಗಳನ್ನ ಸ್ಪಾಟ್ಗೆ ಬಂದು ರಿಪೋರ್ಟ್ ಕೊಟ್ಟು ವೇಟ್ ಮಾಡಿ ನಮ್ಮ ತನಿಖೆಗೆ ತುಂಬಾ ಸಹಕಾರಿಯಾಗಿ ಪ್ರತಿನಿತ್ಯ ನಮ್ದು ನಿಮ್ದು ಟಚ್ ಅಲ್ಲೇ ಇರ್ತೀವಿ. ಎಲ್ಲಾ ಸರ್ವೇಯರ್, ತಾಲೂಕ್ ಸರ್ವೇಯರ್ ಆಗಿರ್ಬೋದು, ಮತ್ತೆ ವಿಲೇಜ್ ಅಲ್ಲಿ ಯಾವ ಸರ್ವೇಯರು, ನಾನೇ ಖುದ್ದಾಗಿ ಸುಮಾರು ಜನ ಸರ್ವೆ ಅಧಿಕಾರಿಗಳಿಗೆ ಮಾತಾಡಿದೀನಿ. ನಮ್ಮ ಸರ್ವೇಯರ್ ಯಾರು ಹೋಗ್ತಾರೆ ಅವ್ರಿಗೆ ಮಾತಾಡಿದೀನಿ, ಇದು ಮಾಡಿದೀನಿ, ಬೇಗ ಮುಗಿಸ್ಕೊಡಿ, ನಮ್ಗೆ ಬೇಗ ರಿಪೋರ್ಟ್ ಕೊಡಿ ಅಂತ ಹೇಳಿ ಕೂಡ ನಾನೇ ಮಾತಾಡಿದೀನಿ ಖುದ್ದಾಗಿ. ಹಾಗೇನೆ ಕೆಲವೊಂದು ಆ, ನಿಮ್ದು ಒಂಥರ ಪೊಲೀಸ್ ಡ್ಯೂಟಿ ತರನೇ, ನಿಮ್ ನಮ್ಗಾರು ಯೂನಿಫಾರ್ಮ್ ಇರುತ್ತೆ, ವೆಪನ್ ಇರ್ತದೆ, ಲಾಠಿ ಇರುತ್ತೆ, ಟ್ರೈನಿಂಗ್ ಆಗಿರುತ್ತೆ. ಪ್ರತಿಯೊಂದು ಸಿವಿಲ್ ಜನಗಳನ್ನ, ಆ ಪ್ರಜೆಗಳನ್ನ ಹೇಗೆ ಎದುರಿಸ್ಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ಮನವರಿಕೆ ಇರುತ್ತೆ. ಪಾಪ ನಿಮ್ಗೆ ಎಂಥದ್ದು ನಿಮ್ಗೆ ಜೊತೆಲಿ ರಕ್ಷಣೆ ಮಾಡ್ಕೊಳ್ಳೋಕೆ ಇಬ್ರು ಮೂರು ಜನ ಇರೋದಿಲ್ಲ, ಲಾಠಿ ಇರೋದಿಲ್ಲ, ವೆಪನ್ ವ್ಯವಸ್ಥೆ ಇರೋದಿಲ್ಲ, ಮತ್ತೆ ಬೇರೆ ಏನಿರಲ್ಲ. ನೀವು ಸರ್ವೆ ಮಾಡಕ್ ಹೋದಂತ ಸಂದರ್ಭದಲ್ಲಿ ಹಲವಾರು ಜನಗಳು ನೋಡಕ್ಕೆ ಅಂತಾನೆ ನೂರು ಜನ ಸೇರಿರ್ತಾರೆ. ಅಲ್ಲಿ ಮಾಡೋರು ಒಂದ್ ಇಬ್ರು ಮೂರು ಜನ ಸಂಬಂಧಪಟ್ಟಿದ್ದಾಗಿದ್ರು ಆ ಕಡೆ ಪಾರ್ಟಿಯವ್ರಿಗೆ ಐವತ್ತು ಜನ, ಈ ಕಡೆ ಪಾರ್ಟಿಯವ್ರಿಗೆ ಒಂದು ಐವತ್ತು ಜನ ಸೇರಿರ್ತಾರೆ. ನೀವು ಎದುರಿಸಂತ ಸಮಸ್ಯೆ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿದ್ರೆ, ಅಲ್ಲಿ ಏನ್ ಮಾಡಿದ್ರು ಎತ್ತು ಮಾಡಿದ್ರು ಅಲಿಗೇಷನ್ ಮತ್ತೆ ನಿಮ್ ಮೇಲೆ ಒಂದು ಪರ ಮಾಡಿದ್ರೆ ಎತ್ತು ಮಾಡಿದ್ರೆ ಅನ್ನೋ ಬಗ್ಗೆ ಎಲ್ಲಾ ಕಡೆನೂ ಕೂಡ ನಡೆದೋಗುತ್ತೆ. ಅದು ಎಂತೆಂತ ವಿಕೋಪಕ್ಕೆ ಹೋಗುತ್ತೆ ಅಂತ ಹೇಳಿದ್ರೆ, ಗಲಾಟೆ ಮಾಡಿ ಆ ಸರ್ವೇರ್ ಮಾಡೋ ಚೈನ್ ಕಿತ್ಕೊಂಡು ತಿರ್ಗ ನಿಮ್ಗೆಲ್ಲ ಅವರೇ ದೊಣ್ಣೆಲಿ ಹೊಡೆದು ಕಲ್ಲಲ್ಲಿ ಹೊಡೆದು ಕಳಿಸಿರೋದು ಕೂಡ ನನ್ನ ಸರ್ವಿಸಲ್ಲಿ ಬೇಕಾದನ್ನ ನೋಡಿದೀವಿ, ಇದು ಮಾಡಿದೀವಿ.
ಅಂತ ಸಂದರ್ಭದಲ್ಲೂ ಕೂಡ ತಾವೆಲ್ಲ ನಿಷ್ಠಾವಂತರಾಗಿ ಪ್ರಾಮಾಣಿಕರಾಗಿ ಕೆಲಸ ಮಾಡಿಕೊಂಡು ಇದು ಮಾಡಿಕೊಂಡು ಹೋಗ್ತಾ ಇರಿ, ಇದು ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾಗಿ ಪೊಲೀಸ್ ಇಲಾಖೆ ವತಿಯಿಂದ ಇವತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ದಯಮಾಡಿ ಈ ತರ ಸರ್ವೆ ಯಾವುದು ಕಾಂಪ್ಲಿಕೇಟ್ ಇದೆ, ಯಾವುದು ಭೂವಿವಾದ ಇದೆ ನಿಮ್ಗೆ ಗೊತ್ತಿರುತ್ತೆ. ಊರಲ್ಲಿ ನಿಮ್ಗೆ ಆನ್ಲೈನ್ ಅಲ್ಲಿ ನಮ್ಗೆ ಸರ್ವೆ ಬಂದು ಕೂತಿರುತ್ತೆ ಸರ್, ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇರಲ್ಲ, ಗೊತ್ತಿರಲ್ಲ ಅಂತ ನೀವು ಮಾಡ್ಕೊಂಡು ಗಲಾಟೆ ಆದ್ಮೇಲೆ ನೀವು ಬರೋದಕ್ಕಿಂತ ದಯಮಾಡಿ ಮೊದಲ ಕಿವಿ ಮಾತು ಜಾಗಕ್ಕೆ ಹೋದಾಗಲೇ ನಿಮ್ಗೆ ಗೊತ್ತಾಗುತ್ತೆ. ಜನ ಕ್ರೌಡ್ ಸೇರಿರ್ತಾರೆ, ಜನ ತರಲೆಗಳಿರ್ತಾರೆ, ಮತ್ತೆ ಜನ ಬೇರೆ ರೀತಿ ಗಲಾಟೆ ಮಾಡುವಂತ ಸ್ವಭಾವದೊಂದಿಗಿರ್ತಾರೆ. ಅಂತ ಸಂದರ್ಭದಲ್ಲಿ ನೀವೆಲ್ಲ ಪೊಲೀಸ್ ಇಲಾಖೆ ಸಹಾಯವನ್ನ ನೀವು ತಗೋಬಹುದು. ಅಕಸ್ಮಾತ್ ನಮ್ಗೆ ಲೆಟರ್ ಕೊಡ್ಲಿಲ್ಲ, ನಾವು ಲೆಟರ್ ಮನವಿ ಪತ್ರ ಕೊಟ್ಟು ತಗೊಂಡಿಲ್ಲ ಅಂತ ಹೇಳಿದ ಅಲ್ಲಿ ಸ್ಪಾಟ್ಗೆ ಹೋದಾಗ ಈ ತರ ಆಗೋಯ್ತು ಸರ್, ನಮ್ಗೇನು ಗೊತ್ತಾಗ್ಲಿಲ್ಲ ಅಂತ ಅಂದ ತಕ್ಷಣ ಕೂಡ ನೀವು ನಮ್ಗೆ ಫೋನ್ ಮಾಡಿ, ಇಲ್ಲ ಒನ್ ಒನ್ ಟೂಗೆ ಕಾಲ್ ಮಾಡಿ ಇದ್ ಮಾಡಿ, ಇಲ್ಲ ನನ್ನ ಇನ್ಸ್ಪೆಕ್ಟರ್ ನಂಬರ್ ಪೊಲೀಸ್ ಇಲಾಖೆ ಸ್ಟೇಷನ್ ನಂಬರ್ಗಳಿರ್ತವೆ, ತಾವು ಫೋನ್ ಮಾಡಿದ್ರೆ ಇಮಿಡಿಯೇಟ್ ಎಲ್ಲಿದ್ರು ಒಂದ್ ಐದರಿಂದ ಹತ್ತು ನಿಮಿಷಕ್ಕೆ ನಾವು ರೀಚ್ ಆಗಿ ನಿಮ್ ರಕ್ಷಣೆಗೆ ನಾವು ಧಾವಿಸ್ತೀವಿ, ಇದ್ ಮಾಡ್ತೀವಿ. ಯಾವುದೇ ರೀತಿ ಲಾ ಅಂಡ್ ಕಾನೂನು ಸುವ್ಯವಸ್ಥೆ ಆಗದ ರೀತಿಯಾಗಿ, ಗಲಾಟೆ ಆಗದ ರೀತಿ ನಾವು ಶಾಂತಿ ರೀತಿಯಿಂದ ಸರ್ವೆ ಮುಗಿಸಿ ಏನ್ ಕೆಲಸ ಇದೆ ಮುಗಿಸ್ಕೊಂಡು ನಾವೆಲ್ಲ ಕೂಡ ಬರ್ಬೋದು. ಅದ್ ಬಿಟ್ಬಿಟ್ಟು ಮತ್ತೆ ತಿರ್ಗಾ ನಾವು ಹೋಗಿ ರೀಚ್ ಆಗ್ಬಿಟ್ಟಿದೀವಿ, ಈ ತರ ಆಗಿದೆ ಸರ್, ವ್ಯತ್ಯಾಸಗಳಾಗ್ಬಿಟ್ಟಿದೆ, ಇದ್ ಮಾಡಿದೆ ಅಂದಾಗ ನಾವು ರೀಚ್ ಆಗಕ್ ಸಾಧ್ಯ ಆಗೋದಿಲ್ಲ. ಅಷ್ಟೊತ್ತಿಗೆ ನಿಮ್ಗೆ ಜೀವಹಾನಿ ಆಗಿರ್ಬೋದು, ಗಾಯಗಳಾಗಿರ್ಬೋದು, ಬೇರೆ ತರ ಗಲಾಟೆಗಳಾಗಿರ್ಬೋದು. ನಂತರ ಮತ್ತೆ ಪ್ರಕರಣ ಪ್ರತಿ ಪ್ರಕರಣಗಳು ಪೊಲೀಸ್ ಠಾಣೆಯಲ್ಲಿ ದಾಖಲಾಗ್ತಾ ಹೋಗ್ತಾ ಇರ್ತದೆ. ಜನಗಳನ್ನ ಅವ್ರ ಮಾನಸಿಕ ಸ್ಥಿತಿಗಳನ್ನ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಇವತ್ತು ಚ ಇದ್ರೆ ಮತ್ತೆ ನೆಕ್ಸ್ಟ್ ಪರಿಸ್ಥಿತಿಲಿ ಯಾವ ರೀತಿ ವಿಕೋಪಕ್ಕೆ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಗೊತ್ತಾಗೋದಿಲ್ಲ. ನಿಮ್ ಜೊತೆ ನಾವುಗಳಿದ್ರೆ ಆ ರೀತಿ ಕಾನೂನು ಸುವ್ಯವಸ್ಥೆ ಸಂಬಂಧಪಟ್ಟಂಗೆ ಗಲಾಟೆ ಆಗದ ರೀತಿಯಾಗಿ ನಾವು ರೀತಿ ಕೆಲಸವನ್ನ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿ ನಮ್ಗೆ ಎಲ್ಲ ಒಂದು ಕಿವಿ ಮಾತು ಹೇಳೋಣ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಹಾಗೇನೆ ನಮ್ಮ ಸಂಚಾರ ಸುವ್ಯವಸ್ಥೆ ಸಂಬಂಧಪಟ್ಟಂಗೆ ದಯಮಾಡಿ ಎಲ್ಲ ಕೂಡ ಹೆಲ್ಮೆಟ್ ಹಾಕೊಂಡು ಓಡಾಡಿ. ಯೂಸಿಂಗ್ ಮೊಬೈಲ್, ಆ ಮೊಬೈಲ್ ಹಿಂಗೆ ಇಟ್ಕೊಂಡು ಗಾಡಿ ಓಡಿಸೋದು ಮಾಡೋದು, ಹೆಲ್ಮೆಟ್ ಹಾಕೊಂಡು ಹೆಲ್ಮೆಟ್ ಹಾಕಲ್ದೇನೆ ಗಾಡಿ ಓಡಿಸೋದು, ಇನ್ಸೂರೆನ್ಸ್ ಇಟ್ಕೊಳ್ದೇನೆ ಗಾಡಿ ಓಡಿಸೋದು, ಯಾರ್ದೋ ಗಾಡಿ ಯಾರ್ದೋ ಆರ್ ಸಿ ಓನರ್ ಯಾರೋ ಇರ್ತಾರೆ, ಯಾವ್ದೋ ಗಾಡಿ ತಗೊಂಡು ಓಡಾಡ್ಸೋದು, ದಯಮಾಡಿ ಅವೆಲ್ಲ ಮಾಡಕ್ ಹೋಗ್ಬೇಡಿ. ನಾವು ಇಟ್ಕೊಂಡು ಫೈನ್ ಹಾಕ್ತಿರೋ ಸಂದರ್ಭದಲ್ಲಿ ಸರ್ ನಮ್ಗೆ ಗೊತ್ತಿಲ್ವಾ ಸರ್ ಸರ್ವೇಯರು, ನಮ್ಗೆ ಗೊತ್ತಿಲ್ವಾ ಸರ್ ಮೊನ್ನೆ ನಿಮ್ ಜೊತೆ ಬಂದಿದ್ದೆ, ನಂಗೆ ಗೊತ್ತಿಲ್ವಾ ಸರ್ ಮೊನ್ನೆ ಫೋನ್ ಮಾಡಿ ರಿಪೋರ್ಟ್ ಕೊಟ್ಟೆ ಅನ್ನೋದು ಬದಲು ನಾ ತಪ್ಪು ಮಾಡಿದ್ದೀನಿ ಸರ್, ತಗೊಳ್ಳಿ ಸರ್ ಎಷ್ಟು ಫೈನ್ ತಗೊಳ್ಳಿ, ಐನೂರು ಸಾವಿರ ಅಂತ ಫೈನ್ ಕೊಟ್ಟೋಗೋ ಮನೋಭಾವನೆ ಆ, ನಿಮ್ಮಲ್ಲೂ ಬರಬೇಕು, ಎಲ್ಲಾ ವ್ಯಕ್ತಿಗಳಲ್ಲೂ ಕೂಡ ಅದು ಬರಬೇಕು. ನಾವು ಹಂಗೂ ಬೆಳಿಗ್ಗೆ ಸೋಮವಾರ ವರ್ಕಿಂಗ್ ಡೇ ಸಿಕ್ಕಾಪಟ್ಟೆ ಇತ್ತು, ಹಾಗೂ ನಮ್ಮ ಎ ಡಿ ಆರ್ ಸರ್ ಜೊತೆಲೆಲ್ಲ ನಾವೆಲ್ಲ ಕೆಲಸ ಮಾಡಿದ.